ಮೂವತ್ತು ಮಾರ್ಕ್ಸ್ ಬಂದ್ಬಿಡ್ತು. ಇನ್ನೆಷ್ಟು ಉಳಿತು? ಎಪ್ಪತ್ತು ಉಳಿತು. ಎರಡು ಏನಿರಬೇಕು? Determination, dedication, hard work, dedication, discipline. ಈ ನಾಲ್ಕು ಇತ್ತು ಅಂತಂದ್ರೆ ಇನ್ನ ಇಪ್ಪತ್ತು ಮಾರ್ಕ್ಸ್ ನಿಮಗೆ ಬಂದ್ಬಿಡ್ತು. ಐವತ್ತಾಯ್ತು. ಆದ್ಮೇಲಿಂದ ಮತ್ತೊಂದು ಬೇಕು, ಕರೇಜ್, ಕಾನ್ಫಿಡೆನ್ಸ್, ಕಾನ್ಸಂಟ್ರೇಷನ್. ಅಂದ್ರೆ ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸ ಇರಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶೈನಿ ಗ್ರೇಸ್ ಪಾಲ್ ಅಂತ.
ಸ್ವಲ್ಪ ಸೌಂಡ್ ಜೋರು.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶೈನಿ ಗ್ರೇಸ್. ನಾನು ಇವತ್ತು ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದೀನಿ for all the I D L blind ಸ್ಟೂಡೆಂಟ್ಸ್ಗೆ. ಈ ಬ್ಲೈಂಡ್ ಮಕ್ಕಳಿಗೆ ಎಕ್ಸಾಮ್ಸ್ ಹೇಗೆ ಬರಿಬೇಕು ಅಂತ ಸ್ಪೀಕರ್ಸ್ನ ಕರೆಸಿ, Mister Selvaraj sir is an international speaker, ಅವ್ರನ್ನ ಕರೆದು ಇವತ್ತು ಮಕ್ಕಳಿಗೆ ಹೇಗೆ ಎಕ್ಸಾಮ್ ಬರಿಬೋದು, ಸ್ಟ್ರೆಸ್ ಹೆಂಗೆ ತಗೋಬಾರ್ದು, how they can be so humorous and do their exams well ಅಂತ sir.
Of ಮಾಡಿ ಸರ್.
Thank you Selvaraj sir. ಇವತ್ತು ಬಂದು ಎಲ್ಲ all over the district of ಕರ್ನಾಟಕದಿಂದ ಬ್ಲೈಂಡ್ ಸ್ಕೂಲ್ಸಿಂದ ಮಕ್ಕಳನ್ನ ಕರೆದು, ಹತ್ತನೇ ಕ್ಲಾಸಿಂದ ಎಕ್ಸಾಮ್ ಬರೆಯೋರಿಗೆ ಕರೆದು ಅವ್ರಿಗೆ ಒಂದು ಸಣ್ಣ ಪ್ರೋಗ್ರಾಮ್.
ಹ್ಞೂ
ಕಂಟಿನ್ಯೂ ಕಂಟಿನ್ಯೂ ಮಾಡಿ.
ಈಗ ಅಲ್ಲಿಂದ ಕಂಟಿನ್ಯೂ.
ಇವತ್ತು ಬ್ಲೈಂಡ್ಸ್ ಅವ್ರಿಗೆ, ಬ್ಲೈಂಡ್ ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಬರೆಯೋ ಹತ್ತನೇ ಕ್ಲಾಸಿಂದ ಎಲ್ಲ ಎಕ್ಸಾಮ್ ಬರೆಯೋ ಮಕ್ಕಳನ್ನ ಕರೆದ್ಬಿಟ್ಟು ಅವ್ರಿಗೆ ಒಂದು ಎನ್ಕರೇಜ್ ಮಾಡೋ ಥರ ಅಥವಾ ಒಂದು ಡಿಸ್ಟ್ರೆಸ್ ಅಂತ ಹೇಳ್ಬೋದು, and the techniques of how to write your exam well ಅಂತ ಹೇಳಿ ದೊಡ್ಡ ಸ್ಪೀಕರ್ನ ಕರೆದು, ಇಂಟರ್ನ್ಯಾಷನಲ್ ಸ್ಪೀಕರ್ ಮಿಸ್ಟರ್ ಸೆಲ್ವರಾಜ್ ಸರ್ನ ಕರೆದು ಇವತ್ತು ಮಾಡಿಸಿದ್ದೀವಿ. We have that team, Mister Komal sir also here, and we have I have my co president also here who supported us. ಇವತ್ತು ಕರಿಯ ಇವತ್ತು ಈ ಉದ್ದೇಶ ಬಂದು ಅವ್ರಿಗೆ ಮಕ್ಕಳಿಗೆ ಹೇಗೆ ಈಸಿಯಾಗಿ ಎಕ್ಸಾಮ್ಸ್ ಬರಿಬೋದು and how what challenges they face, how easily they can handle ಅಂತ ಸರ್ ಹೇಳ್ಕೊಟ್ಟಿದ್ದಾರೆ. This program is organized by I D L Foundation. The foundation was started in year two thousand three by my husband Doctor P K Paul. ಈ ಸ್ಥಾಪಕರು ಈ ಫೌಂಡೇಶನ್ಗೆ. ಅವ್ರು ಶುರು ಮಾಡಿದ ನಂತರ ಅವರು ಕೋವಿಡಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ತೀರೋದ್ರು ಕೋವಿಡಲ್ಲಿ. ಅದು ಆದ ನಂತರ ನಾನು ಇವತ್ತುವರೆಗೂ ತಗೊಂಡು ಸಂಸ್ಥೆನ ನಡೆಸ್ತಾ ಇದ್ದೀನಿ. ಏನೇನು ಕಾರ್ಯಗಳು ಮಾಡಿದ್ದೀವಿ ಅಂದರೆ, ನಾವು ಗ್ರೋಸರಿ ಕಿಟ್ ಎಲ್ಲ ತಿಂಗಳು ಎಲ್ಲ ಬ್ಲೈಂಡ್ ಫ್ಯಾಮಿಲೀಸ್ಗೆ ಕೊಟ್ಟಿದ್ವಿ. ಇದುವರೆಗೂ ಮೂರು ಲಕ್ಷದಿಂದ ಮೇಲೆ ಗ್ರೋಸರಿ ಕಿಟ್ಟು ಮೂರು ಮೂರು ಲಕ್ಷದಿಂದ ಫ್ಯಾಮಿಲೀಸ್ಗೆ ಸಹಾಯ ಮಾಡಿದ್ದೀವಿ. ಆಮೇಲೆ ಲ್ಯಾಪ್ಟಾಪ್ಸ್ ಕೊಟ್ಟಿದ್ದೀವಿ ಮಕ್ಕಳಿಗೆ ಎಜುಕೇಷನ್ಗೆ. ಅದು ಅಲ್ಲದೆ ಎಲ್ಲ ತಿಂಗಳು ದಿನಾಗಲೂ ಯಾರೇ ಬ್ಲೈಂಡ್ ಮಕ್ಕಳು ಒಂದು ಫೌಂಡೇಶನಿಗೆ ಬಂದರೆ ಖಾಲಿ ಅಂತೂ ಕಳಿಸಲ್ಲ, ಅಟ್ಲೀಸ್ಟ್ ಒಂದು ಸ್ಟಿಕ್ ಆದರೂ ಕೊಟ್ಟು ಕಳಿಸ್ತೀವಿ. ಅದಲ್ಲದೆ every time, every month we distribute sticks, canes, cane white sticks. ನಾವು ಕ್ರಿಕೆಟು ಆರ್ಗನೈಸ್ ಮಾಡಿದ್ದೀವಿ. ಅದಲ್ಲದೆ ಹಲವಾರು ಟ್ರೈನಿಂಗ್ಸು ಮಾಡಿದ್ದೀವಿ. We are trying to extend our vocational training for the blind children. ಈ ವರ್ಷದಿಂದ ಒಂದು ಹೊಸದಾಗಿ ಒಂದು ಸಂಸ್ಥೆ ಶುರು ಮಾಡಿದ್ವಿ. It is an elderly care. It is for the old age home. It's called Shine with Haran, which is Benjamin is the main organizer for it, the main director for it. ಇದನ್ನು ಶುರು ಮಾಡಿ ಮಾಡೋಕ್ಕೆ ಕೇಳ್ಕೊಟ್ಟಿದ್ದಕ್ಕೆ ಮೀಡಿಯಾಗೆ ತುಂಬ ಧನ್ಯವಾದ. Thank you, media. Thank you so much.
ಬಲಿಷ್ಠ ಭವ್ಯ ಭಾರತದ ಬಂಧುಗಳೆಲ್ಲರಿಗೂ ಕೂಡ ಇವತ್ತು ನನ್ನನ್ನು ವಿಶೇಷವಾಗಿ ನಮ್ಮ ಐಡಿಯಲ್ ಫೌಂಡೇಶನಿಂದ ಕರೆಸಿದ್ರು. ಏನಕ್ಕೆ ಅಂತಂತಂದರೆ, ನಾನು ಈಗಾಗಲೇ ಸುಮಾರು ಎರಡೂವರೆ ಲಕ್ಷ ಮಕ್ಕಳಿಗೆ, ಚೆನ್ನಾಗಿ ಕಣ್ ಕಾಣಿಸೋಂಥ ಮಕ್ಕಳಿಗೆ ಏನು ಮಾಡಿದ್ವಿ ಅಂದರೆ, ರಾಜ್ಯಾದ್ಯಂತ ಮಕ್ಕಳಿಗೆಲ್ಲ ಕೂಡ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, ಅದಕ್ಕೆ ಬೇಕಾಗಿರುವಂತಹ ಯೋಗಿಕ್ ಟೆಕ್ನಿಕ್ಸ್ ಆಗಿರ್ಬೋದು, ಎನ್ ಎಲ್ ಪಿ ಟೆಕ್ನಿಕ್ಸ್ ಆಗಿರ್ಬೋದು, ಸ್ಟಡಿ ಟೆಕ್ನಿಕ್ಸ್ ಆಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ರಾಜ್ಯಾದ್ಯಂತ ಸುಮಾರು ಎರಡೂವರೆ ಲಕ್ಷ ಜನ ಮಕ್ಕಳು ಕೊಡ್ತಾ ಬರ್ತಾ ಇದ್ದೆ. ಸೊ ಇದೆಲ್ಲ ತಿಳ್ಕೊಂಡಂತ ನಮ್ಮ ಶೈನಿ ಮೇಡಮ್ ಇವತ್ತು ಕೇಳಿದ್ರು, ಸರ್ ಬ್ಲೈಂಡ್ಸ್ ಇದ್ದಾರೆ, ಇವ್ರಿಗೆ ಯಾವ ರೀತಿ ಕೊಡ್ಬೋದು ಮಾಡ್ಬೋದು ಅಂತ. ಸುಮಾರು ಏಳು ವರ್ಷಗಳ ಮುಂಚೆ ಡಾಕ್ಟರ್ ಪಾಲ್ ಅವರು ಇದೇ ಥರ ಮಾಡಿದ್ರು ಬಾಲ್ ಭವನಲ್ಲಿ. ಅಲ್ಲಿ ಸುಮಾರು ಒಂದು ಐನೂರಾರು ಜನ ಮಕ್ಕಳಿದ್ದಿರ್ಬೋದು. ಅಲ್ಲೂ ಕೂಡ ಅವ್ರಿಗೆ ವಿಶೇಷವಾದಂಥ ಒಂದು ಟೆಕ್ನಿಕ್ಸನ್ನು ಕೊಟ್ಟಿದ್ದೆ. ಆ ಮಕ್ಕಳು ನನ್ನ ವಾಯ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟು ಏನು ಮಾಡಿದರು, ಅವ್ರ ವಾಯ್ಸ್ ಕೇಳಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ವಿಶೇಷವಾಗಿ ಅವ್ರಿಗೆ ವಾಯ್ಸ್ನಲ್ಲಿ ನಾನು ರೆಕಾರ್ಡ್ ಕೂಡ ಮಾಡಿ ಕಳಿಸಿದೆ, ಪ್ರತಿದಿನ ಕೇಳ್ತಾ ಇದ್ರು ಅಂತಂದ್ಬಿಟ್ಟು. ಇವತ್ತು ಕೂಡ ಇಲ್ಲಿ ಬಂದಾಗ ಇವತ್ತಿನ ಕೂಡ ಇವತ್ತು ಕೂಡ ಆ ಮಕ್ಕಳು ಅದೇ ರೀತಿಯಲ್ಲಿ ಒಂದು ಉತ್ಸಾಹವನ್ನು ತೋರಿಸ್ತಾ ಇದ್ರು. ನಾನು ಇವರಿಗೆ ವಿಶೇಷವಾದ ಕೆಲವೊಂದು ಟೆಕ್ನಿಕ್ಸನ್ನು ನಾನು ರೆಡಿ ಮಾಡ್ಕೊಂಬಂದು ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಅವರೆಲ್ಲರೂ ಕೂಡ ಈ ಟೆಕ್ನಿಕ್ಸನ್ನು ಬಳಸೋದ್ರ ಮೂಲಕ ಏನನ್ನು ಓದ್ತಾರೋ ಅವ್ರು ತುಂಬ ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೋಬೋದು. ಏನನ್ನು ಓದಿ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೋ ಅದರ ಹಾಗೇನೇ ಎಕ್ಸಾಮಲ್ಲಿ ಕೂಡ ಅವರಿಗೆ ಬೇರೊಬ್ಬರು ಎಕ್ಸಾಮ್ ಬರೀತಾ ಇರ್ತಾರೆ. ಬಟ್ ಇವರು ತುಂಬ ಚೆನ್ನಾಗಿ ಯಾವ ರೀತಿಯಲ್ಲಿ ಸೀಕ್ವೆನ್ಸ್ ಆಗಿ ಹೆಂಗಿರಬೇಕು, ಯಾವ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬೇಕು, ಎಷ್ಟು ಕೊಡಬೇಕು, ಏನು ಕೊಡಬೇಕು, ಯಾವ ಪ್ರಮಾಣದಲ್ಲಿ ಕೊಡಬೇಕು ಅನ್ನೋ ಅಂಥ ಒಂದು ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸ ಮಾಡಿದ್ದೀನಿ. ಮಕ್ಕಳಿಗಾಗಲೇ ಅವರು ಫೀಡ್ಬ್ಯಾಕಲ್ಲಿ ಹೇಳ್ತಾರೋ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಇದೇ ಥರ ನಮಗೆ ಶಾಲಾ ಕಾಲೇಜುಗಳಲ್ಲೂ ಕೂಡ ಬರುವಂಥ ಲೆಕ್ಚರ್ಗಳಾಗ್ಬೋದು, ಟೀಚರ್ಗಳಾಗ್ಬೋದು, ಇದೇ ಥರ ನಮ್ಮ ಸೆಲ್ವರಾಜ್ ಸರ್ ಥರ ನಮ್ಗೆ ಹೇಳ್ಕೊಟ್ರೆ ನಮಗೆ ಯಾವ ಸಬ್ಜೆಕ್ಟು ಕೂಡ ಕಷ್ಟ ಅನ್ಸಲ್ಲ, ಎಲ್ಲ ಸಬ್ಜೆಕ್ಟು ಈಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಕೇಳ್ತಾ ಇದ್ದೀರೋ, ಯಾರೆಲ್ಲ ಟೀಚರ್ ಆಗಿರ್ತೀರೋ ಅವ್ರಿಗೆಲ್ಲ ಇಂಟ್ರೆಸ್ಟ್ ಇತ್ತು ಅಂತಾರೆ ನನಗೆ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಯಾರ ಹತ್ರನೂ ಒಂದು ಪೈಸೆ ಇಸ್ಕೊಳ್ಳದೆ ನಾನು ನಿಮಗೂ ಕೂಡ ಇಂಥ ಟೆಕ್ನಿಕ್ಸ್ಗಳನ್ನು ಹೇಳ್ಕೊಡೋದಕ್ಕೆ ಸದಾ ಸಿದ್ಧ. ಯಾಕಂದರೆ ನನ್ನ ಜೀವನದ ಪರಮೋದ್ದೇಶ ಬಲಿಷ್ಠ ಭವ್ಯ ಭಾರತ ಮಾಡುವಂಥದ್ದು. ಹಾಗಾಗಿ ಇದನ್ನು ಭಗವಂತ ಕೊಟ್ಟಿರುವಂಥ ಈ ಕಲೆಯನ್ನು ಇದಕ್ಕೋಸ್ಕರ ಇದಕ್ಕೊಂದು ಬೆಲೆ ಕೊಟ್ಟು, ಅದಕ್ಕೊಂದು ನೆಲೆ ಕೊಟ್ಟು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದು ಸಂಭ್ರಮ ಸಂಭ್ರಮ ಆಚರಣೆ ಬರಬೇಕು. ಎಲ್ಲರೂ ಕೂಡ ಬಲವಂತರಾಗಬೇಕು, ಬುದ್ಧಿವಂತರಾಗಬೇಕು ಮತ್ತು ಬಲ್ಲಿದರಾಗಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಈ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದಾರೆ ಟೀಚರ್ಸ್ಗಳು ಈ ಥರ ಬೇಕು ಅಂದರೆ ಸ್ಪೆಷಲ್ ಟೆಕ್ನಿಕ್ಸ್ ಬೇಕು ಅಂತ ಅನ್ನೋದಾದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಖಂಡಿತವಾಗ್ಲೂ ಒಂದು ರೂಪಾಯಿ ಚಾರ್ಜ್ ಮಾಡಿದಾಗ ನಿಮಗೆಲ್ರಿಗೂ ಹೇಳ್ಕೊಡ್ತೀನಿ. ಉದ್ದೇಶ ಒಂದೇ, ಬಲಿಷ್ಠ ಭವ್ಯ ಭಾರತ. ನಮಸ್ತೆ, ಜೈ ಹಿಂದ್.
Thank you.
Sticky file ಕೊಡ್ತಾ ಇದ್ದೀವಿ. It is just a memory to say that we are still there, we are still serving the blinds, and we have organised breakfast and lunch. ದಯವಿಟ್ಟು thank you media team, please ದಯವಿಟ್ಟು ಎಲ್ಲರೂ.
Thank you.
Sir ಇಲ್ಲ, ಬನ್ನಿ.
Wish you all the best.
Please ಬನ್ನಿ.
ಚೆನ್ನಾಗಿತ್ತಾ?
Tenth ಅಲ್ವಾ?
ಹಾಂ, ಈ ಥರ.
ಎಲ್ಲ ಹಂಗೆ ಅಂತಾರೆ, ಏನಿಲ್ಲ ಏನಿಲ್ಲ.